ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತೊಂದು ಸ್ವೀಟ್ ರೆಸಿಪಿ ಮಾಡೋಣ. ಇದಂತೂ ತುಂಬ ಈಜಿ, ಯಾರಾದರೂ ಗೆಸ್ಟ್ ಬಂದರೆ ಮನೆಗೆ ಬೇಗ ಆಗುವಂಥ ರೆಸಿಪಿ ಗುಲಾಬ್ ಜಾಮೂನು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ನೋಡ್ಬೋದು, ನಾವು MTR gulab jamun brand ತೊಗೊಂಡಿದ್ದೀವಿ. ಪೌಡರ್ನ ಕಟ್ ಮಾಡಿಬಿಟ್ಟು ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀವಿ. ಒಂದು ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀವಿ. ಮೈದಾ ಹಿಟ್ಟು ನಿಮಗೆ ಬೇಡದ್ರೆ ಸ್ಕಿಪ್ ಮಾಡ್ಕೊಳ್ಳಿ. ಸ್ವಲ್ಪ ಹಾಲು ಹಾಕ್ಕೊಂಬಿಟ್ಟು ಈ ರೀತಿ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಬಿಟ್ಟು ನೀಟಾಗಿ ಕಲಿಸ್ಕೋಬೇಕು. ಗಟ್ಟಿಯಾಗಿ ನೀವು ಕಲಿಸ್ಬಾರ್ದು, ಅದನ್ನು ಒಂಥರ ಸ್ಮೂತಾಗಿರ್ಬೇಕು ಹಿಟ್ಟು, ಆ ಥರ ಕಲಿಸ್ಬೇಕು. ನೋಡ್ಬೋದು ಇಲ್ಲಿ ಚಪಾತಿ ಹಿಟ್ಟಕ್ಕಿಂತ ಸ್ಮೂತ್ ಇರಬೇಕು. ಈಗ ಪಾಕ ಮಾಡ್ಕೊಳ್ಳೋದಕ್ಕೆ 1.25 ಗ್ಲಾಸಷ್ಟು ನಾವು ಸಕ್ಕರೆ ಹಾಕ್ಕೊತಾ ಇದ್ದೀವಿ. ಅದಕ್ಕೆ 4ರಿಂದ 5 ಲೋಟ ನೀರು ಹಾಕೊಂಬಿಟ್ಟು ಸಕ್ಕರೆ ಪಾಕ ಮಾಡ್ಕೋಬೇಕು. ಪಾಕ ಮಾಡೋದೇನು ಬೇಡ, ಜಸ್ಟ್ ಸಕ್ಕರೆ ಕರಗಿದ್ರೆ ಸಾಕಾಗುತ್ತೆ. ನೋಡ್ಬೋದು ಇಲ್ಲಿ ಇದರಿಂದ ನಾವು 4 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀವಿ. ಇವಾಗ ಚೆನ್ನಾಗಿ ಕುದಿಸ್ಕೋಬೇಕು. ಕುದೀತಾ ಇದೆ. ಇದರಲ್ಲಿ ಸ್ವಲ್ಪ ಏಲಕ್ಕಿ ಪೌಡ್ರ್ ಕೂಡ ಹಾಕೋಬೇಕು. ಸ್ಟವ್ ಆಫ್ ಮಾಡಿ ಪಾಕ ತಳಗಿಳಿಸ್ತೀವಲ್ಲ, ಅವಾಗೆ ಏಲಕ್ಕಿ ಪೌಡರ್ ಹಾಕೋಬೇಕು. ನೋಡಿ ಇಲ್ಲಿ ಏಲಕ್ಕಿ ಪೌಡರ್ ಹಾಕ್ಕೊಂಡಿದ್ದೀವಿ. ನೀವು ಕೇಸರಿ ದಳ ಇದ್ದರೆ ಹಾಕೋಬೋದು. ಇಲ್ಲಿ ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ಇವಾಗ ಜಾಮೂನು ಮಾಡೋಕೆ ರೆಡಿ ಮಾಡ್ಕೊತಾ ಇದ್ದೀವಿ. ಜಾಮೂನು ನಾವು ಯಾವ ಸೈಜ್ ಬೇಕೋ ಆ ಸೈಜು ಮಾಡ್ಕೋಬೇಕು. ಅಂದರೆ ಒಂದು ಸ್ವಲ್ಪ ಚಿಕ್ಕ ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಜಾಮೂನು ಎಣ್ಣೆಯಲ್ಲಿ ಹಾಕಿದಾಗ ಮೀಡಿಯಮ್ ಸೈಜಿಗೆ ಬರುತ್ತೆ, ನಾವು ಪಾಕದಲ್ಲಿ ಹಾಕಿದಾಗಂತೂ ಒಂಥರ ಡಬಲ್ ಸೈಜ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ಒಂದು ಗೋಲಿಯಷ್ಟು ಸೈಜಿಗೆ ಜಾಮೂನನ್ನು ಮಾಡ್ಕೋಬೇಕಾಗುತ್ತೆ. ಎಲ್ಲ ಜಾಮೂನು ನಾವು ಮಾಡಿಟ್ಕೊಂಡಿದ್ದೀವಿ. ಇವಾಗ ಎಣ್ಣೆ ಕೂಡ ಕಾಯಕ್ಕಿಟ್ಟಿದ್ದೀವಿ. ಎಣ್ಣೆ ಕಾದತ್ತೆ ಅಂತ ಚೆಕ್ ಮಾಡ್ಕೊಳ್ಳೋಣ. ನೋಡಿ ಎಣ್ಣೆ ಕಾದಿದೆ. ಇವಾಗ ಎಲ್ಲ ಜಾಮೂನನ್ನು ನಾವು ಹಾಕ್ಕೊತಾ ಇದ್ದೀವಿ. ಅಂದರೆ ಒಂದು ಅರ್ಧ ಭಾಗದಷ್ಟು ಹಾಕ್ಕೊತೀವಿ, ನಾವು ಮಾಡಿಟ್ಕೊಂಡಿದ್ದೀವಲ್ಲ ಅದರಲ್ಲಿ ಒಂದು ಅರ್ಧ ಭಾಗದಷ್ಟು. ಅಷ್ಟು ಹಾಕ್ಕೊಂಡ್ರೆ ಅದು ಬೇಯೋದಕ್ಕೆ ಸರ್ವಾಗಲ್ಲ, ಅದಕ್ಕೋಸ್ಕರ ನೋಡಿ ಈ ರೀತಿ ಮೀಡಿಯಮ್ ಫ್ಲೇಮಲ್ಲೇ ಗ್ಯಾಸ್ ಇಟ್ಕೊಂಡು ಜಾಮೂನ ಬೇಯಿಸ್ಕೋಬೇಕು. ನಾವು ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಹೊರಗಡೆ ಬೇಗ ಕಪ್ಪಾಗಿಬಿಡುತ್ತೆ, ಒಳಗಡೆ ಬೆಂದಿರಲ್ಲ. ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆ ಕಾಸ್ಕೊಂಡ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಜಾಮೂನ್ ಪೂರ್ತಿ ಬ್ರೌನ್ ಕಲರ್ ಬರಬೇಕು, ಆ ಥರ ನಾವು ಈ ಥರ ತಿರುಗಿಸಿ ತಿರುಗಿಸಿ ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದೇ ಕಡೆ ಬಿಟ್ಟರೆ ಒಂದೇ ಕಡೆ ಬೆಂದ್ಕೊಂಬಿಡುತ್ತೆ. ನೋಡಿ ಈ ರೀತಿ ನಿಧಾನಕ್ಕೆ ಈ ಥರ ಎಲ್ಲ ಕಡೆಗೂ ಫ್ರೈ ಮಾಡ್ಕೋಬೇಕು. ಇವಾಗ ಕಲರ್ ಚೇಂಜ್ ಆಗ್ತಾಯಿದೆ ಜಾಮೂನಿಂದು, ನೋಡ್ಬೋದು. ನೋಡಿ ಇಲ್ಲಿ ಈ ಥರ ತಿರುಗಿಸಿ ತಿರುಗಿಸಿ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ ಇವಾಗ ಪರ್ಫೆಕ್ಟಾಗಿ ಜಾಮೂನ್ ಕಲರ್ ಬಂದಿದೆ. ಇಷ್ಟಾದರೆ ಸಾಕಾಗುತ್ತೆ. ನಾನೀಗ ತೆಗಿತಾಯಿದ್ದೀನಿ ಒಂದು 2 ನಿಮಿಷ ಬಿಟ್ಟು.
ಇವಾಗ ತೆಗೆದುಬಿಡೋಣ. ಇದನ್ನು ತೆಗೆದುಬಿಟ್ಟು ಸಪ್ರೇಟಾಗಿ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ಬೇಕು. ಮತ್ತು ನೆಕ್ಸ್ಟ್ ರೌಂಡ್ ಕೂಡ ನಾವು ಅದೇ ರೀತಿ ಹಾಕ್ಕೊಂಡಿದ್ದೀವಿ. ಎರಡು ರೌಂಡ್ ಕೂಡ ಬೇಯಿಸ್ಕೊಂಬಿಟ್ಟು ಎತ್ತಿಟ್ಕೊಂಡಿದ್ವಿ. ಸಕ್ಕರೆ ಪಾಕ ಕೂಡ ಬಿಸಿ ಇರಬೇಕು. ಆ ಪಾಕದಲ್ಲಿ ಕೂಡ ಜಾಮೂನು ಹಾಕಿ ಒಂದು ಅರ್ಧ ಗಂಟೆ ಬಿಡೋಣ. ನೋಡಿ, ಇಷ್ಟು ಕಾಣ್ತಾವಲ್ಲ, ಈಗ ಎಷ್ಟು ಡಬಲ್ ಸೈಜ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅರ್ಧ ಗಂಟೆ ಆದ ನಂತರ ನೋಡ್ಬೋದು. ಇಲ್ಲ, ಅರ್ಧ ಗಂಟೆ ಆದ ನಂತರ ಜಾಮೂನ್ ಸೈಜ್ ಎಷ್ಟು ಡಬಲ್ ಆಗಿದೆ ಅಂತ ಹೇಳ್ಬಿಟ್ಟು ನೀವೇ ನೋಡಿ. ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಕೊನೆ ತನಕ ನೋಡೋದಕ್ಕಾಗಿ ಧನ್ಯವಾದಗಳು.